ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. 10ನೇ ತಾರೀಕು ನಮ್ಮ ವಾಸ್ತು ಕ್ಲಾಸಸ್ ಇರ್ತಕ್ಕಂಥದ್ದು ಫೆಬ್ರವರಿ 10. ಹಾಗೆ ಮಾರ್ಚ್ 15ನೇ ತಾರೀಕು ನಮ್ಮ nakshatra nadi ಕ್ಲಾಸಸ್. ವಾಸ್ತು ಆಸಕ್ತಿ ಇರೋರು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. 6 ದಿವಸದ ಕ್ಲಾಸ್ ಇರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥದ್ದು. ಆ ವಾಸ್ತು ಕಲಿತು ನಿಮ್ಮ ಮನೆಯ ವಿಚಾರವೆಲ್ಲ ನೀವು ಗುಡ್ ಡೈರೆಕ್ಷನ್, ಬ್ಯಾಡ್ ಡೈರೆಕ್ಷನ್ ಎಲ್ಲ ಸರಿ ಮಾಡ್ಕೊಳ್ಳೋಕ್ಕೆ ಭಾಳ ಈಸಿಯಾಗಿರ್ತಕ್ಕಂಥದ್ದು. ಕರೆಗಳನ್ನ ತಗೊಂಡು ಹೋಗೋಣ. ನಮಸ್ಕಾರ,
ನಮಸ್ಕಾರ.
ಹೇಳಿ. ನಮಸ್ಕಾರ,
ನಮಸ್ತೆ ಗುರುಗಳೇ.
ಹೇಳಿ.
ನನ್ನ ಹೆಸರು ಚರಣ್ ಅಂತ.
ಹೇಳಿ ಚರಣ್.
ಸೊ ನಂದು ಜಾಬ್ ಬಗ್ಗೆ ಕೇಳಬೇಕಿತ್ತು.
ಹೇಳಿ.
ಸೊ ಟೈಮಿಂಗ್ಸ್ ಮತ್ತು ಡೇಟ್ ಆಫ್ ಬರ್ತ್.
ಹಾಂ, ಹೇಳಿ
ಟೈಮಿಂಗ್ಸ್ ಮಧ್ಯಾಹ್ನ 1:40ಕ್ಕೆ.
ಸರ್. ಫಸ್ಟು ಡೇಟ್ ಹೇಳಿ sir. Date, month, year.
date October 3, 2001.
3 October
2001.
2001. ಸಮಯ?
ಹಾಂ, ಮಧ್ಯಾಹ್ನ 1:40.
ಹುಟ್ಟಿದ ಊರು?
ಹುಟ್ಟಿದ ಊರು ದಾವಣಗೆರೆ, ಬಟ್ ಇದು ಪ್ರಾಪರ್ ಬಂದ್ಬಿಟ್ಟು ಚಿತ್ರದುರ್ಗ.
ಅಲ್ಲ, ಹುಟ್ಟಿದ ಊರು ದಾವಣಗೆರೆನಾ?
ಹಾಂ, ಹುಟ್ಟಿದ ಊರು ದಾವಣಗೆರೆ.
ಅಷ್ಟು ಸಾಕು. ಇದರ ಪ್ರಕಾರ ನಿಮ್ಮ ರಾಶಿ ಬಂದ್ಬಿಟ್ಟು ಮೀನರಾಶಿ, ರೇವತಿ ನಕ್ಷತ್ರ, 3ನೇ ಪಾದ.
ಹಾಂ.
2015ರಿಂದ ಶುಕ್ರದಶೆ ನಡೀತಾ ಇದೆ. ಶುಕ್ರದಶೆ 8ನೇ ಮನೆ ತೋರಿಸಿದಾಗ ಸ್ವಲ್ಪ technical side, software side, mechanical side ಹೆಚ್ಚಾಗಿ ತೋರಿಸ್ತಾ ಇದೆ. ಯಾವ ಲೈನ್ ಆರಿಸ್ಕೊಂಡಿದ್ದೀರಾ?
ನಾನು ಫಸ್ಟು IT ತೊಗೊಂಡಿದ್ದೆ. ಸೊ 8 ಮಂತ್ಸ್ ಟಚ್ ಮಾಡಿ ಈಗ 6 ಮಂತ್ಸಿಂದ ಮೆಕ್ ಟ್ರೈ ಮಾಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ.
ಯಾವುದು ಟ್ರೈ ಮಾಡ್ತಾ? ಮೆಕೆಟ್ರಾನಿಕ್ಸಾ?
ಮೆಕ್ಯಾನಿಕಲ್ಗೆ.
ಮೆಕ್ಯಾನಿಕಲ್ ಟ್ರೈ ಮಾಡ್ತಾಯಿದ್ರೆ ಓಕೆ.
ಹಾಂ.
ಸೊ ಯಾವುದೇ ಮಾಡಿದ್ರೂ ಕೂಡ 6ನೇ ಮನೆ ಕಾಂಬಿನೇಷನ್ ಬರಬೇಕು. 6ನೇ ಮನೆ ಕಾಂಬಿನೇಷನ್ನು ನಿಮಗೆ ಮಂಗಳನ ಒಂದು ಕಾಂಬಿನೇಷನಲ್ಲಿ ಬರುತ್ತೆ. 8 ಮೆಕ್ಯಾನಿಕಲ್ ಬರುತ್ತೆ ಮತ್ತು 6 ಮಂಗಳನಲ್ಲಿ ನಿಮಗೆ ಬದಲಾವಣೆ ಆಗುತ್ತೆ. ಆ ಟೈಮ್ ಯಾವಾಗ ಬರುತ್ತೆ ನೋಡೋಣ. 26 ರಾಹು, ಮಂಗಳ ಏಪ್ರಿಲಿಂದ ಜೂನಿಗೆ ಬರುತ್ತೆ ಸರ್.
ಹಾಂ ಸರ್.
ಏಪ್ರಿಲಲ್ಲಿ ಕೆಲಸ ಸಿಗುತ್ತೆ, ಜೂನ್ ಓಕೆ, ಆ ಟೈಮಲ್ಲೇ ಬರ್ತಕ್ಕಂಥದ್ದು. ಸ್ವಲ್ಪ ದಾನವನ್ನು ಸಜೆಸ್ಟ್ ಮಾಡ್ತೀನಿ. 6ನೇ ಮನೆ 1, 2, 3 ಮತ್ತು 6 ಎರಡೂ ವಿಚಾರ ತೊಗೊಂಡಾಗ ಸ್ವಲ್ಪ ಗುರುವಿನ ಮಂತ್ರವನ್ನು ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ ಅಂತ ದಾನವನ್ನು ಸ್ವಲ್ಪ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಕಾಂಬಿನೇಷನಲ್ಲಿ 8 5 10 ಕಾಂಬಿನೇಷನ್ ಸ್ವಲ್ಪ ಹೆಚ್ಚಾಗಿದೆ, ಸ್ವಲ್ಪ ಅಬ್ಸ್ಟಕಲ್ಸು ಕೊಡುತ್ತೆ. ಮೊಸರನ್ನ ದಾನ ಮಾಡಿ ಒಳ್ಳೆಯದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ.
ಗುರುಜಿ, ನನ್ನ ಸ್ಟಡೀಸ್ ಬಗ್ಗೆ ಕೇಳಬೇಕಾಗಿತ್ತು.
ಹಾಂ ಹೇಳಿ. ಡೇಟ್ ಆಫ್ ಬರ್ತ್ ಇದೆಯಾ?
ಹಾಂ ಗುರುಜಿ, 8/4.
ಹೇಳಿ. 8 4 ಸರಿ, ವಾಯ್ಸ್ ಸ್ಲೋ ಆಯಿತು.
2006.
ಓಕೆ.
ಬೆಳಗ್ಗೆ 8:50 ಗುರುಜಿ.
ಹುಟ್ಟಿದ ಊರು?
ಮೈಸೂರು ಗುರುಜಿ. ಗುರುಜಿ ಸ್ವಲ್ಪ
8/4/2006. ಓಕೆ. ಈಗ ಡಿಗ್ರಿಲಿ ಸೇರ್ಕೊಂಡಿದ್ದೀರಾ ಅಥವಾ ಹೇಗೆ?
ಹಾಂ, ಡಿಗ್ರಿ ಸೇರ್ಕೊಂಡಿದ್ದೀನಿ ಗುರುಜಿ. ಸ್ವಲ್ಪ ಸೋಂಬೇರಿತನ ಬರ್ತಿರುತ್ತೆ ಓದಕ್ಕೆ, ಅದು ಆ ಥರ ಆಗ್ತಿರುತ್ತೆ ಗುರುಜಿ. ಓದಕ್ಕೆ ಸರಿಯಾಗಿ.
ಸೊ ಯೂಶಲಿ 5-9 ಕಾಂಬಿನೇಷನ್ ಇದ್ದಾಗ ಆಗುತ್ತೆ. 5 ಮತ್ತು 9 ಕಾಂಬಿನೇಷನ್ ನಕ್ಷತ್ರದಲ್ಲಿದೆ. ಸೊ ಆ ನಕ್ಷತ್ರ ಕಾಂಬಿನೇಷನಲ್ಲಿ ರಾಹುವಿನ ಕಾಂಬಿನೇಷನ್ ಬಂದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ 5-9 ಇದ್ದಾಗ. ಸ್ವಲ್ಪ ಮೂಲಂಗಿಯನ್ನು ಸ್ವಲ್ಪ ದಾನ ಮಾಡಿ. ಎಜುಕೇಷನ್ಗೆ ಬೇಕಾಗಿರ್ತಕ್ಕಂಥ 4 ಕಾಂಬಿನೇಷನ್ ಯಾವ್ದಾದ್ರು ಇದೆಯಾ ಅಂತಂದರೆ ಸ್ವಲ್ಪ ಕಾಂಬಿನೇಷನ್ ಇಲ್ಲ. ಅದು ಬಿಟ್ಟರೆ ನಮ್ಮ ದಶಾದಲ್ಲಿರ್ತಕ್ಕಂಥ 10ಕ್ಕೆ ಹೋದರೆ ಸ್ವಲ್ಪ ನೇಮ್ ಫೇಮು ಸ್ವಲ್ಪ ಸ್ಪೀಡ್ ಬರುತ್ತೆ. ಬಲಗೈ ಮಧ್ಯದ ಬೆರಳಿಗೆ ಒಂದು ಜಿರ್ಕಾನ್ ಧರಿಸಿ, ಯಾಕಂದರೆ ಶುಕ್ರದಶ ನಡೀತಾ ಇದೆ. ಶುಕ್ರದಶದಲ್ಲಿ 2041ರವರೆಗೂ ಶುಕ್ರದಶ ಇರುತ್ತೆ. ಸೊ ಒಂದು ಜಿರ್ಕಾನ್ ಧರಿಸಿ, ಡೆಫಿನೆಟ್ಲಿ ಸೋಂಬೇರಿತನ ಹೋಗುತ್ತೆ. ಸ್ವಲ್ಪ ಮೂಲಂಗಿಯನ್ನು ದಾನ ಮಾಡಿ, ಒಳ್ಳೆಯದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ.
ನಾನು ನಾಗರಾಜ, ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ನನ್ನ ಮಗಂದು ಡೇಟ್ ಆಫ್ ಬರ್ತು
ಹೇಳಿ ಬೇಗ.
21/7/88,
ಓಕೆ.
ಮಧ್ಯಾಹ್ನ 1:52,
ಹುಟ್ಟಿದೂರು?
ಬೆಂಗಳೂರು.
21/7/1988 ಮಧ್ಯಾಹ್ನ 1:52. ಇದರ ಪ್ರಕಾರ ರಾಶಿ ಕನ್ಯಾ ರಾಶಿ, ಚಿತ್ತಾ ನಕ್ಷತ್ರ, ಲಗ್ನ ತುಲಾ ಲಗ್ನ. ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ದಶಾ ನೋಡೋಣ. ಗುರುದಶೆ ನಡೀತಾ ಇದೆ. ಗುರುದಶೆಯಲ್ಲಿ ಇವಾಗ ಮಂಗಳ ಭುಕ್ತಿ ನಡೀತಾ ಇದೆ. ಗುರುದಶೆ ಮಂಗಳ ಭುಕ್ತಿ ಏನು ವಿಚಾರ ಕೇಳಬೇಕು?
ಪ್ರಶ್ನೆ ಬಂದು, ಅವನು ಸಾಫ್ಟ್ವೇರ್ ಇಂಜಿನಿಯರ್, ಜರ್ಮನಿಗೆ ಹೋದ. ಅಲ್ಲಿ because of language problem ಸರಿಯಾಗಿ ಕೆಲಸ ಸಿಗ್ತಾ ಇಲ್ಲ. ನಾವು he is taking up investment in shares ಅಲ್ಲಿ how will prospect ಅಂತ ಕೇಳ್ಬೇಕಾಯ್ತು ಸರ್.
ಅಂದರೆ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರಾ ಅಥವಾ ಏನು, ಯಾವ ಥರ ಸ್ವಲ್ಪ ಕರೆಕ್ಟ್?
ಇಲ್ಲ, ಅಲ್ಲಿಂದಾನೇ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಈ engage in stock trading.
Short term daily trading ತೊಗೋಬೇಕು. ಯಾಕೆ ಅಂತಂದರೆ ಡೈಲಿ ಟ್ರೇಡಿಂಗ್ ತೊಗೋಬೇಕು.
ಹೌದು, ಡೈಲಿ.
ಲಾಂಗ್ ಟರ್ಮ್ ತೊಗೊಂಡ್ರೆ 8 ಇರೋದ್ರಿಂದ ಲಾಸ್ ಆಗೇ ಆಗುತ್ತೆ. ಅದು ಈ ಮಂಗಳ ಇರೋವರೆಗೂ ಮಾತ್ರ ಸ್ವಲ್ಪ ಮಾಡ್ಬೋದು. ಮಂಗಳ ಆದಮೇಲೆ ರಾಹು ಬರ್ತಾನೆ, ಅದು ಸ್ವಲ್ಪ ಪರವಾಗಿಲ್ಲ. ಒಂದು ಕಾಂಬಿನೇಷನಲ್ಲಿ ಇರೋದ್ರಲ್ಲಿ ಸ್ವಲ್ಪ ದಿವಸ ಮಾಡ್ಬೋದು. ಬಟ್ 5 ಬಂದಿರೋದ್ರಿಂದ ಅಷ್ಟು ಒಳ್ಳೆಯದಾಗಲ್ಲ. 5 ದುಡ್ಡನ್ನು ಸ್ಟಕ್ ಮಾಡಿಬಿಡುತ್ತೆ. 5 ದುಡ್ಡನ್ನು ಸ್ಟಕ್ ಮಾಡುತ್ತೆ. ಚಿಕ್ಕದಾಗಿ ಮಾಡ್ಕೊಂಡು ಹೋಗ್ಬೋದು. ಅದು ಸ್ಪೆಕ್ಯುಲೇಟಿವ್ ಆಗಿರೋದ್ರಿಂದ ನಾನು 50% ಮಾತ್ರ ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ 5 ಕಾಂಬಿನೇಷನ್ನು ಮಂಗಳನಲ್ಲಿದೆ, ಅದಕ್ಕೆ ಅವ್ರಿಗೆ ಆ ಒಂದು ಶೇರ್ಸ್ ಮಾಡಬೇಕು ಅನ್ನೋ ಆಸಕ್ತಿ ಜಾಸ್ತಿ ಇರ್ತಕ್ಕಂಥ ಒಂದು ವಿಚಾರ ಇಲ್ಲಿ ತೋರಿಸ್ತಾ ಇದೆ.
ಸೊ ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದರೆ, 5 ಸ್ವಲ್ಪ ಎಲ್ಲಾದರೂ ಒಂದು ಸ್ವಲ್ಪ ಡಿಪ್ ಹೊಡೆಯುತ್ತೆ, ಟೋಟಲ್ ಲಾಸ್ ಇಲ್ಲ, ಚಿಕ್ಕದಾಗಿ ಮಾಡಬೇಕು. ದಶಾದಲ್ಲಿ 8 ಇರೋದ್ರಿಂದ ಸ್ವಲ್ಪ 8 ದಾನನ ನಾನು ಸಜೆಸ್ಟ್ ಮಾಡ್ತೀನಿ. ಹೆಸರು ಕಾಳನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಪ್ರಾಫಿಟಬಿಲಿಟಿ ಮತ್ತು ಕೆಲಸ ಚೆನ್ನಾಗಿ ಸಿಗಬೇಕು ಅಂತಂದರೆ ಯಾವಾಗಲೂ ಕೂಡ ಹೊರದೇಶದಲ್ಲಿ ಸಿಗಬೇಕು ಅಂದರೆ 9-11 ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬಲಗೈ ಉಂಗುರದ ಬೆರಳಿಗೆ ಒಂದು ರೂಬಿನ ಹಾಕಿ ಒಳ್ಳೆಯದಾಗುತ್ತೆ. ಬಟ್ 50% ಕಮ್ಮಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಮಸ್ಕಾರ,
ಹಲೋ ಸರ್, ನನ್ನ ಮಗನ ಆರೋಗ್ಯದ ಬಗ್ಗೆ ಕೇಳಬೇಕಿತ್ತು.
ಹೇಳಿ. ಪ್ರಶ್ನಾಶಾಸ್ತ್ರನ ಜಾತಕನ?
ಸರ್, ಪ್ರಶ್ನೆನೇ.
1ರಿಂದ 249 ಸಂಖ್ಯೆ ಹೇಳಿ.
55.
55. ಹೆಲ್ತ್ ಬಗ್ಗೆ ಪ್ರಶ್ನೆ. ಒಂದು ನಿಮಿಷ. 5ನೇ ಮನೆ 8 3, 6ನೇ ಮನೆ 9 8. ಏನಾದ್ರು ಆಪ್ರೇಷನ್ ಮಾಡ್ತಕ್ಕಂಥದ್ದು ಏನಾದ್ರು ಹೇಳಿದಾರಾ ಅಥವಾ ಹೇಗೆ?
ಇಲ್ಲ ಸರ್, ಏನಿಲ್ಲ.
ಹಾಂ,
ಅವನಿಗೆ 2 ವರ್ಷ 9 ತಿಂಗಳು. ಬಟ್ ತಿಂಗಳ ತಿಂಗಳ ತುಂಬಾ ಹುಷಾರಿಲ್ದಂಗೆ ಆಗ್ತಾನೆ ಸರ್.
2 ವರ್ಷ 9 ತಿಂಗಳಾ? ಓಕೆ ಓಕೆ. ಏನಾದರೂ ಸ್ಕ್ಯಾನಿಂಗ್ ಮಾಡಿಸಿದ್ದೀರಾ?
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ.
ಸ್ವಲ್ಪ ನನ್ನ ಪ್ರಕಾರ ಇಲ್ಲಿ 8ನೇ ಮನೆ ಬಂತು ಅಂತಂದರೆ ಒಂದು ಸ್ವಲ್ಪ ಸೂರ್ಯನ ವಿಚಾರದಲ್ಲಿ ಅಂತಂದರೆ ಒಂಚೂರು ಬೋನು ಮತ್ತು ಓವರಾಲ್ ಹೆಲ್ತು. 8ನೇ ಮನೆ ಬರಬಾರ್ದು ಇಲ್ಲಿ. 8 ಯಾಕೆ ಬಂದು ಪ್ರಶ್ನದಲ್ಲಿ? 5th house ಮಗ, 6th ಹೌಸಲ್ಲಿ ಎಂಡಿಂಗಲ್ಲಿ 8 ಬುಧ. ಸ್ವಲ್ಪ ಇನ್ನೊಂದು ಡಾಕ್ಟ್ರಿಗೆ ತೋರ್ಸೋಕ್ಕೆ ಸಜೆಸ್ಟ್ ಮಾಡ್ತಾ ಇದೆ ಗ್ರಹಗಳು. ಓಕೆ, ದಯಮಾಡಿ ಇನ್ನೊಂದು ಡಾಕ್ಟ್ರನ್ನ ಶಿಫ್ಟ್ ಮಾಡ್ಕೊಳ್ಳಿ.
ಓಕೆ.
8th house ಯಾಕೆ ಥರ ಆಗ್ತಾಯಿದೆ ಅಂತ ಒಂದು ಇಲ್ಲಿ 8th house chronic ಅಂತ ಕರಿತೀವಿ ಮತ್ತು ಆಪರೇಷನ್ ಅಂತ ಬರುತ್ತೆ. ಸ್ವಲ್ಪ ಎರಡನ್ನೂ ಬರೋದ್ರಿಂದ ಸ್ವಲ್ಪ ಬೇಗ ನಾಳೆನೇ ಏನಾದ್ರು ಸ್ವಲ್ಪ ಪ್ಲ್ಯಾನ್ ಮಾಡಿ ಒಂದು 2-3 ಡಾಕ್ಟ್ರಿಗೆ ಹೋಗಿ ಯಾಕೆ ಈ ಥರ ಆಗ್ತಾಯಿದೆ ಅಂತ ಸ್ವಲ್ಪ ಸೀರಿಯಸ್ ನೋಟಲ್ಲಿ ಟ್ರೈ ಮಾಡಿ. ಗ್ರಹಗಳ ವಿಚಾರದಲ್ಲಿ ಹೆಸರು ಕಾಳನ್ನು ಸ್ವಲ್ಪ ದಾನ ಮಾಡಿ, ಕರಿ ದಾರವನ್ನು ಸೊಂಟಕ್ಕೆ ಕಟ್ಟಿ, ಕರಿ ದಾರವನ್ನು ಸೊಂಟಕ್ಕೆ ಕಟ್ಟಿ. ಯಾಕಂದರೆ ಶನಿ 9ನೇ ಮನೆ ತೊಂದಿರೋದ್ರೆ ಶನಿಯ ವಿಚಾರದಲ್ಲಿ ಕರಿ ದಾರ ಕಟ್ಟಿ, ಒಳ್ಳೆಯದಾಗಲಿ. ನಮಸ್ಕಾರ,
ಹಲೋ, ನಮಸ್ತೆ ಸರ್.
ಹೇಳಿ. ನಮಸ್ಕಾರ.
Sir, date of birth sir.
ಹಾಂ ಹೇಳಿ.
Sir, 16-12-1989 sir.
ಸಮಯ?
ಸರ್, 11:40 ರಾತ್ರಿ ಸರ್.
11:40.
40.
ಹುಟ್ಟಿದ ಊರು?
ಬೆಂಗಳೂರು ಸರ್.
ಬೆಂಗಳೂರು. 16 ಡಿಸೆಂಬರ್ 89. ಸೊ ಇದ್ರ ಪ್ರಕಾರ ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ, 3ನೇ ಪಾದ.
ಹೌದು ಸರ್.
ಸೂರ್ಯದಶೆ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಹಾಕಬೇಡಿ, ದುಡ್ಡು ಹಾಕಬೇಡಿ. ದುಡ್ಡು ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು. ಲಾಸ್ ಇಲ್ಲದೇ ಇರತಕ್ಕಂಥ ಬಿಸ್ನೆಸ್ ಮಾಡಿ, ಖಂಡಿತ ಹೆಲ್ಪ್ ಆಗುತ್ತೆ. ರಿಯಲ್ ಎಸ್ಟೇಟ್ ಟ್ರೈ ಮಾಡಿ, ಭಾಳ ಅತ್ಯುತ್ತಮವಾಗಿರುತ್ತೆ. ಪ್ರಶ್ನೆ ಕೇಳಿ.
ಸರ್, ಮದುವೆ ಆಗಿಲ್ಲ ಸರ್.
ಮದುವೆ ಯಾವಾಗ ಅಂತ.
ಮದುವೆ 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 12ನೇ ಮನೆ. ಇದಕ್ಕಿಂತ ಮುಂಚೆ ಶುಕ್ರ ಇತ್ತು. ಶುಕ್ರನಲ್ಲಿ 4. ಯಾವ್ದಾದ್ರು ಎಂಗೇಜ್ಮೆಂಟ್ ಬ್ರೇಕ್ ಆಗಿತ್ತಾ?
ಇಲ್ಲ ಸರ್, ಯಾವುದು ಆಗಿಲ್ಲ. ಏನು ಹತ್ರಕ್ಕೆ ಬರುತ್ತೆ, ಆಗಿಲ್ಲ ಸರ್, ಯಾವುದು ಆಗಿಲ್ಲ.
ಯಾವುದು ಮಾತುಕತೆ ಆಗು ಮುರಿದಿಲ್ಲ?
ಮದುವೆ ಇಲ್ಲ ಸರ್, ಯಾವುದು ಮುರಿದಿಲ್ಲ ಸರ್, ಯಾವುದು ಮುರಿದಿಲ್ಲ.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ?
ಸರ್, 3-4 ವರ್ಷದಿಂದ ನೋಡ್ತಾ ಇದ್ದೀನಿ ಸರ್.
3-4 ವರ್ಷ. ಕಷ್ಟ ನೋಡೋಣ, ಯಾಕೆ ಆಗ್ತಾ ಇಲ್ಲ, ಅಲ್ಲಿ ಏನು ಹೇಳ್ತಾ ಇದೆ. Okay, marriage sir. Fifth house usually selective ಅಂತ ಬರುತ್ತೆ. ಮತ್ತು 5-10 ಕಾಂಬಿನೇಷನ್ ನಿಮ್ಮಲ್ಲೇ ಸ್ವಲ್ಪ ಆಸಕ್ತಿ ಇಲ್ಲ ಅಂತ ಬರುತ್ತೆ. 5-10 ಕಾಂಬಿನೇಷನ್ ಬರಬಾರ್ದು. ನಿಮ್ಗೆ ಯಾಕೋ ನಿಮ್ಮ ಮನಸ್ಸೇ ಸನ್ಯಾಸಿ ಮನಸ್ಸು,
ಹ್ಞೂ ಹ್ಞೂ
ಸನ್ಯಾಸಿ ಮನಸ್ಸು ತೋರಿಸ್ತಾ ಇದೆ 5-10 ಬಂದರೆ. ಇದಕ್ಕೇನು ಮಾಡೋಣ? ಎಷ್ಟು ಹುಡುಗಿರು ನೋಡಿರ್ಬೋದು ಸರ್? ಓಪನಾಗಿ ಕರೆಕ್ಟಾಗಿ ಹೇಳ್ಬೇಕು, ಡೈರೆಕ್ಟಾಗಿ. ಇದುವರೆಗೂ ಎಷ್ಟು ಸಂಬಂಧಗಳು ಬಂದಿದ್ದಾವೆ 4 ವರ್ಷದಲ್ಲಿ?
ಸರ್
4 ವರ್ಷ, 4 ಇಂಟು 300.
ಸರ್ ಅಂದ್ರೆ ಸರ್ ಸ್ವಲ್ಪ ದಪ್ಪ ಇದೀವಿ ನಾವು, ಅದಕ್ಕೋಸ್ಕರ.
ಓ, ಅವರು ಒಪ್ಕೊ
ಅಂದ್ರೆ ಯಾರು ಫೋಟೋ ಕಳ್ಸೋರು ಯಾರು ರಿಪ್ಲೈ ಮಾಡೋದೇ ಇಲ್ಲ ಸರ್, not interest ಅಂತ ತೋರಿಸ್ತಾರೆ.
ಫೋಟೋನ ಕಳಿಸ್ಬೇಡಿ, ಡೈರೆಕ್ಟ್ ಭೇಟಿ.
ಮಾಡೋದು ಫೋಟೋ ಹೆಂಗ್ ಯಾರು ಸರ್?
ಸರ್, 5-10 ಎಲ್ಲೋ ರಿಜೆಕ್ಷನ್ ತೋರಿಸ್ತದೆ. ನನಗೆ ನೀವು ರಿಜೆಕ್ಷನ್ ಅಂದರೆ ನೀವು ಅವರು ರಿಜೆಕ್ಷನ್ ಅಂತ ಇದ್ರಿ. ಅಪ್ಪ, ಭಾಳ ವಿಚಿತ್ರ ವಿಚಿತ್ರ ಇದು.
ಹ್ಞೂ
5-10 ಕಾಂಬಿನೇಷನ್ ಸ್ವಲ್ಪ ಕಷ್ಟ.
ಹ್ಞೂ
ಇದಕ್ಕೆ ಸ್ವಲ್ಪ ಈ 5-10ಗೆ ಸ್ವಲ್ಪ ಪರಿಹಾರ ಭಾಳ ಕಷ್ಟ ಸರ್. ಸ್ವಲ್ಪ ಯಾರಾದರೂ ಈ ಸಂಬಂಧದಿಂದ ಅಂದರೆ ಇಂಥವ್ರು ಕೊಡ್ತಾರಪ್ಪ, ನಿಮ್ಮ ಮನೆತನ ಕೊಡ್ತಾರಪ್ಪ ಅನ್ನೋ ರೀತಿಯೇ ಹೋಗ್ಬೇಕು ಸರ್.
ಹ್ಞೂ
ಇದಕ್ಕೆ ಯೂಶ್ವಲಿ ನೀವು ಡೈರೆಕ್ಟ್ ಅಪ್ರೋಚ್ ಇಲ್ಲ, ಇಂಡೈರೆಕ್ಟ್ ಅಪ್ರೋಚ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹೌದು ಸರ್, ಇಂಡೈರೆಕ್ಟ್ ಅಪ್ರೋಚ್ ಮಾಡ್ತಾರೆ ಸರ್, ಡೈರೆಕ್ಟ್ ಅಪ್ರೋಚ್ ಯಾವುದು ಮಾಡಿಲ್ಲ.
ಸೊ ರೆಫರೆನ್ಸ್ ಅಂತ ಕರೀತಾರೆ. ಯಾರೋ ರೆಫರೆನ್ಸ್ ಮಾಡಿದ್ರು, ಏ ಮನೆತನ ಚೆನ್ನಾಗಿದೆ, ಹುಡುಗರು ನೋಡ್ಬೇಡಪ್ಪ, ಅಲ್ಲಿ ಹೋದರೆ ಈ ಹುಡುಗಿ ಸೆಟ್ಲು, ಆ ಥರದ್ದು ಏನಾದರೂ ಒಂದು ಬರಬೇಕು. ಅದು ಬರೋಕ್ಕೆ ಶುಕ್ರನ ಆಧಿಪತ್ಯ ಇರೋದ್ರಿಂದ ಒಂದು ಬಲಗೈ ಮಧ್ಯದ ಬಲಗೈ ಜಿರ್ಕಾನ್ ಹಾಕ್ಕೊಳ್ಳಿ, ಡೆಫಿನೆಟ್ಲಿ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹಾಂ.
ಸ್ವಲ್ಪ 4ನೇ ಮನೆ ರಿಜೆಕ್ಷನ್ ಕಾಂಬಿನೇಷನ್, 4 ಹೋದರೆ ರಿಜೆಕ್ಷನ್ ಆಗುತ್ತೆ. ಸೊ ಅಲ್ಲಿ ನನ್ನ ಸಜೆಷನ್ನು ಒಂದು ಎಳ್ಳೆಣ್ಣೆನ ಶನಿದೇವ್ರ ದೇವಸ್ಥಾನಕ್ಕೆ ಕೊಡ್ತಾ ಬನ್ನಿ. 3 ತಿಂಗಳು 4 ತಿಂಗಳು ನೋಡಿ, ಸ್ವಲ್ಪ ಬದಲಾವಣೆ ಚೇಂಜಸ್ ಆಗುತ್ತೆ. ಯಾರಾದರೂ ಒಪ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮಸ್ಕಾರ,
ಸರ್ ನಮಸ್ತೆ ಸರ್.
ಹೇಳಿ ಸರ್.
ಅದೇ ಒಂದು ಜಾಸ್ತಿ ಕೇಳಬೇಕಾಯ್ತು ಮಗಂದು.
ಹಾಂ,
5/5.
5 ಮೇ.
ಹಾಂ, 5 ಮೇ 2019.
ಓಕೆ.
11:15 AM ಬೆಳಗ್ಗೆ.
ಹುಟ್ಟಿದ ಊರು?
ತುಮಕೂರು ಸರ್. ಸ್ವಲ್ಪ ಎಜುಕೇಶನ್ ಕೇಳಬೇಕಾಯ್ತು ಸರ್.
ತುಮಕೂರು. ಒಂದು ನಿಮಿಷ ತಡ್ರಿ, ತುಮಕೂರು ನೋಡೋಣ. 11/5/5. ಓಕೆ. ಯಾಕೆ ಇನ್ನೂ 5 ವರ್ಷ ಅಲ್ವಾ? ಈಗಲೇನು IAS ಮಾಡಿಸ್ಬೇಕಾ ನಾಳೆ ನೆಕ್ಸ್ಟ್ ಇಯರು?
ಇಲ್ಲ, ಸ್ವಲ್ಪ ಇದು ಓದೋದು ಕೇಳಬೇಕಾಗಿತ್ತು ಸರ್ ಅದಕ್ಕೆ.
ಶುಕ್ರದಶ ಮುಗಿದೋಗಿದೆ, ಸೂರ್ಯದಶ 9 4 11 5, ಸ್ವಲ್ಪ ಸೋಂಬೇರಿತನ ಇದೆ.
ಗಲಾಟೆ
ಸೂರ್ಯ ಮುಗಿದ ಮೇಲೆ ಚಂದ್ರ ಬರ್ತಾನೆ, 9 4 11 6, ಹಠ ಬರುತ್ತೆ ಚಂದ್ರನಿಂದ. 29ರವರೆಗೂ ಸ್ವಲ್ಪ ಸ್ಲೋ ಇರ್ತಾನೆ. 29ರಿಂದ ಸ್ವಲ್ಪ ಚಂದ್ರ ಸಾಫ್ಟ್ ಗ್ರಹ ಆಗಿರೋದ್ರಿಂದ ಸ್ವಲ್ಪ ಹಠ ಇದ್ದರೂ ಕೂಡ ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಾನೆ. ಯಾಕಂದರೆ ನಕ್ಷತ್ರ ವೆರಿ ಇಂಪಾರ್ಟೆಂಟ್, 9 4 11 ಫ್ರೂಟ್ ಆಗಿರೋದ್ರಿಂದ ಸ್ವಲ್ಪ ಟೇಸ್ಟಲ್ಲಿ 6 ಬರುತ್ತೆ, ತೊಂದರೆ ಇಲ್ಲ, ಮುಗಿಸೇ ಮುಗಿಸ್ತಾರೆ, ಟಾಪ್ ಎಜುಕೇಷನ್ ಮಾಡೇ ಮಾಡ್ತಾರೆ 29 ಆದಮೇಲೆ. ಚಿಂತೆ ಮಾಡಿಬಿಡಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಸರ್, ನನ್ನ ಹೆಸರು ಚಂದ್ರಶೇಖರ್ ಅಂತ ಹೇಳಿ.
ಹಾಂ ಹೇಳಿ.
ಸರ್, ಇದು ಅಂದರೆ ಮದುವೆ ಸ್ವಲ್ಪ ಡಿಲೇ ಆಗ್ತಿದೆ, ಏನಕ್ಕೆ ಅಂತ ಕೇಳಬೇಕಿತ್ತು ಸರ್.
ಸ್ವಲ್ಪ ಡೇಟ್ ಆಫ್ ಬರ್ತ್ ಹೇಳಿ ಸರ್, ಆಮೇಲೆ ಪ್ರಶ್ನೆ ಹೇಳ್ತಾ ಇರ್ತೀನಿ ನಿಮಗೆ. ಪ್ರಶ್ನೆ ನೀವು ಡೇಟ್ ಹೇಳಿ.
1-1-93 ಸರ್, ಬೆಳಿಗ್ಗೆ 11:55.
1 1 1 1
93.
ಹಾಂ, ಅದನ್ನು ಹೇಳಿ ಫಸ್ಟು. 1993. ಹಾಂ, ಟೈಮು
1993 ಸರ್. ಶುಕ್ರವಾರ ಬೆಳಿಗ್ಗೆ 11:55.
11 ಗಂಟೆ
55 ಸರ್.
ಊರು ಹೇಳಿ ಸರ್, ನಿಮ್ಮ ಶುಕ್ರವಾರ ಎಲ್ಲ ಬೇಡ.
ಚನ್ನಪಟ್ಟಣ ಸರ್, ಚನ್ನಪಟ್ಟಣದಲ್ಲಾಗಿದೆ.
ಹಾಂ, ಫಸ್ಟು ಡೇಟಾ ಹೇಳಿ, ಯಾಕಂದರೆ ಹುಟ್ಟಿರೋ ಟೈಮ್ ಮೇಲೆ ಗ್ರಹಗತಿಗಳು ಏನು ಹೇಳ್ತವೆ, ಪ್ಲಾನೆಟರಿ ಇಂಟೆಲಿಜೆನ್ಸ್ ಏನು ಹೇಳ್ತವೆ ಅಂತ ನೋಡೋಣ. ಸೊ 1 ಜನವರಿ 1993. ಸೊ ಇದರ ಪ್ರಕಾರ ಮೀನರಾಶಿ, ರೇವತಿ ನಕ್ಷತ್ರ.
ಹೌದು ಸರ್.
ಜಾತಕದಲ್ಲಿ ಶುಕ್ರದಶ ನಡೀತಾ ಇದೆ. ಶುಕ್ರದಶ 7 1 5. ನೋಡಿ, ಇದೇ ಪ್ರಾಬ್ಲಮ್, 1 5 ಬರಂದರೆ ತುಂಬ ಸತಿ ನೋಡಿದ್ದೀನಿ. ಈ 1 5 6 10 ಏನಾದ್ರು ಇಲ್ಲಿ ಬಂದುಬಿಟ್ರೆ ಇಲ್ಲಿ ಭುಕ್ತಿಲಿ ಕಷ್ಟ. 4 2 9 ಪ್ರಯಾಸದಿಂದ ಆಗುತ್ತೆ ತುಂಬ. ಈ ದಶ ಏನು ಹೇಳುತ್ತೆ, 4ನೇ ಮನೆ ಸ್ವಲ್ಪ ಅಷ್ಟು ಈಸಿಯಾಗಿ ಒಂದು ಡಿಲೇ, ಆಮೇಲೆ ಒಂದು ಯಾವುದೋ ಒಂದು ಮ್ಯಾಚ್ ಆಗಿರೋದು ಸ್ವಲ್ಪ ನಿಮ್ಗೆ ಇಷ್ಟ ಆಗುತ್ತೆ ಅಥವಾ ಅವ್ರಿಗೆ ಇಷ್ಟ ಆಗಲ್ಲ, ಏನೋ ಒಂಥರ ಕಾಂಬಿನೇಷನ್ ಬರುತ್ತೆ. ಗುರು ಭುಕ್ತಿ ಆದ ನಂತರ ಶನಿ ಭುಕ್ತಿಲಿ ನೋಡ್ತೀವಿ, ಅದು 1 5. ಸಬ್ಲಾಡಲ್ಲೂ ಕೂಡ 3, ಶನಿಲೂ 10 6. ಗುರು ಭುಕ್ತಿ ಒಳಗಡೆ ಆಗಬೇಕು. ಗುರುಭುಕ್ತಿಯಲ್ಲಿ ಟೈಮಿಂಗ್ ಹೇಳ್ತೀನಿ. ಗುರುಭುಕ್ತಿ 2027 ಮಾರ್ಚ್, ಅದರಲ್ಲಿ ಶುಕ್ರ 26 ಏಪ್ರಿಲಿಂದ 26 ಅಕ್ಟೋಬರ್ಗೆ ನಿಮ್ಮ ಮದುವೆ ಬರೆದಿಟ್ಕೊಳ್ಳಿ. 26 ಏಪ್ರಿಲಿಂದ 26 ಅಕ್ಟೋಬರ್, ಓಕೆ, ಆ ಟೈಮಲ್ಲೇ ನಿಮ್ಮ ಮದುವೆ.
ಹಾಂ ಸರ್.
ಸೊ ಅದಕ್ಕೆ ಸ್ವಲ್ಪ ದಾನ, ಅಕ್ಕಿಯನ್ನು ದಾನ ಮಾಡಿ, ಭಾಳ ಒಳ್ಳೆಯದಿರುತ್ತೆ. ಹಾಗೇ 7ನೇ ಮನೆ ಗುರು ತೋರಿಸೋದ್ರಿಂದ ಸ್ವಲ್ಪ ಬಲಗೈ ತೋರ್ ಬೆಳಗ್ಗೆ ಒಂದು ಯೆಲ್ಲೋ ಸಫೈರ್ ಹಾಕ್ಕೊಳ್ಳಿ, ಮದುವೆ ವಿಚಾರಕ್ಕೆ ಒಳ್ಳೆಯದಾಗುತ್ತೆ. ಮುಂದಿನ ಕರೆಗೋಣ. ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ.
ನಾನು ಮೈಸೂರಿಂದ ಲಿಂಗರಾಜ್ ಅಂತ.
ಹಾಂ
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಹೇಳಿ, ಡೇಟ್ ಆಫ್ ಬರ್ತು.
8 20, ಸಾರಿ, 28-8-2005.
ಸಮಯ
ಸಮಯ 8ರಿಂದ 8:15 ಸರ್, ಸಂಜೆ.
8ರಿಂದ 8:15.
ಹಾಂ, ರಾತ್ರಿ.
15 ನಿಮಿಷ ಡಿಫ್ರೆನ್ಸ್. ನಾನು ಯಾವ್ದು ಹಾಕೊಳ್ಳಿ? ಹಿಂಗೆ ಹಿಂಗೆ ಬರ್ತದ ಇಲ್ಲಿ, ರೇಂಜ್ ಕೊಡ್ತದ ಇಲ್ಲಿ, ಯಾವ್ದಾದ್ರು ಒಂದು ಹಾಕ್ಬೇಕಿಲ್ಲಿ.
8 ಗಂಟೆ ಸರ್.
ಅಬ್ಬಾಬಾಬಾ, ಇದೆಲ್ಲ ಬರಲ್ಲ ಸರ್. ನೀವು ಒಂದು ಕರೆಕ್ಟ್ ಟೈಮ್ ಇಟ್ಕೊಂಡು ಹೇಳಿ, ಇದೊಂದು ಪ್ರಶ್ನಾಶಾಸ್ತ್ರಕ್ಕೆ ಹೋಗಿ. ನಮಗಿವೆಲ್ಲ ನಮಗೆ ಆಗಲ್ಲ ಸರ್, ಇದು ವಿಚಿತ್ರ ಎಲ್ಲ. ನೀವು ಕಾಂಪೌಂಡ್ರ್ ಗಿರಾಕಿಗಳು ನೀವೆಲ್ಲ. ಹಾಂ ಹೇಳಿ, ಹುಟ್ಟಿದ ಊರು ಹೇಳಿ.
ಮಂಡ್ಯ ಸರ್.
ಹಾಂ ಸರ್, ಅದೆಲ್ಲ ಕಾಂಪೌಂಡ್ರು ಇದು ಹೊಡಿತಾರಲ್ಲ, ಸುತ್ಕೊಂಡು ಹೇಳ್ತಾರಲ್ಲ, ಅವ್ರ ಹತ್ರ ಹೋಗಿ ಎಷ್ಟೊತ್ತು ಬೇಕಾದ್ರೆ ಟೈಮ್ ಹೇಳಿ. ನಮ್ದೆಲ್ಲ ಪರ್ಫೆಕ್ಟ್ ಟೈಮ್ ಇದ್ದರೆ ಮಾತ್ರ ಪರ್ಫೆಕ್ಟಾಗಿ ಹೇಳ್ಬೋದು ಸರ್, ಇಲ್ಲದ್ರೆ ಕಷ್ಟ ಸರ್. ಕಸ್ಬೆಲ್ಲ ನೋಡಿ ನಾವು ಡಿಸೈಡ್ ಮಾಡಬೇಕು ಕೆಲವೊಂದು ಸತಿ ನೀವು ಕೇಳೋ ಪ್ರಶ್ನೆಗೆ. 19 ವರ್ಷ ಡಿಗ್ರಿ ಓದ್ತಾ ಇದ್ದಾರಾ?
ಓದ್ತಾ ಇಲ್ಲ ಸರ್, ITI ಮುಗಿಸಿ ಈಗ ಒಂದು ಕಂಪ್ನಿಗೆ ಹೋಗ್ತಿದ್ದೇನೆ.
ಈಗ ನೋಡ್ತೀನಿ. 5 ಮತ್ತು 6, 6 ವೃತ್ತಿ ಬಂದಿದೆ, 5 ಸಂಬಳ ಕಮ್ಮಿ ಸರ್. ರಾಹು ದಶೆ ನಡೀತಾ ಇದೆ. ರಾಹು ದಶೆ 2025ಕ್ಕೆ ಮುಗಿದೋಗಿದೆ. ಇನ್ನು ಒಂದು 8 ಇನ್ನೇನು ಮುಗಿದೋಗುತ್ತೆ. ಗುರು ಬರ್ತಾನೆ, ಗುರು 7 2 9. ಏನೋ ಅವ್ನು ಬಿಸ್ನೆಸ್ ಮಾಡೋಕ್ಕೆ ಹೋಗೋ ಚಾನ್ಸಸ್ ಇದೆ ಸರ್ ಫ್ಯೂಚರಲ್ಲಿ.
ಬಿಸ್ನೆಸ್?
ಹೌದು ಸರ್, ಬಿಸ್ನೆಸ್ ಹೋಗೋ ಚಾನ್ಸಸ್. ಎರಡನೇ ಮನೆ ಬರ್ತಾ ಇದೆ. ಅಥವಾ ಮನೆಯಲ್ಲೇ ಏನಾದ್ರು ಬೇರೆ ಕೃಷಿನೋ ಅದು ಇದು ಮಾಡುವಂಥ ಚಾನ್ಸಸ್ಸು ಇರುತ್ತೆ. ಸೊ ಸ್ವಲ್ಪ ಬದಲಾವಣೆ ಆಗುತ್ತೆ ಒಂದು 2 ವರ್ಷ ಆದಮೇಲೆ. ಯಾಕಂದರೆ ಗುರು ಸ್ಟಾರ್ಟ್ ಆಗಿದ ತಕ್ಷಣ ಕೊಡಲ್ಲ. ಗುರು ದಶ ಗುರು ಭುಕ್ತಿಯಲ್ಲಿ ಅಂತರ್ಭುಕ್ತಿ ಸ್ವಲ್ಪ ಚೂರು ಶುರುವಾದಾಗ ಕೊಡ್ತಾನೆ. ಸ್ವಲ್ಪ ಆದರೆ ಚೆನ್ನಾಗಿ ಸಂಪಾದನೆ ಮಾಡ್ತಾನೆ ಅಂತ ತೋರಿಸ್ತಾ ಇದೆ. ಏನೂ ಚಿಂತೆ ಪಡಬೇಡಿ, ಸಂಪಾದನೆ ಮಾಡ್ತಾನೆ ಅಂತ ತೋರಿಸಿದ್ರೆ ಚಿಂತೆ ಪಡಬೇಡಿ, ಖಂಡಿತ ಸಕ್ಸಸ್ ಆಗುತ್ತೆ. ನಾನು ಇಲ್ಲೊಂದು ಸಜೆಷನ್ ಮಾಡ್ತೀನಿ. ಮಂಗಳ 2 9 ಇರೋದ್ರಿಂದ ಒಂದು ಹವಳನ ಧರ್ಸಕ್ಕೆ ಹೇಳಿ, ಡೆಫಿನೆಟ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ರಾಹು ಏನೇ ಕೆಟ್ಟೋಗಿದ್ರು ಕೂಡ ಗುರು ಚೆನ್ನಾಗಿ ಕೊಡ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ಕಾರ, ಹೇಳಿ ಸರ್, ಯಾರ ಬಗ್ಗೆ ಕೇಳಬೇಕು?
ಹಲೋ, ಮದುವೆ ಬಗ್ಗೆ ಕೇಳಬೇಕಾಯ್ತು ಸರ್, ಮಗಳ ಬಗ್ಗೆ, ಮಗಳದ್ದು.
ಹಾಂ, ಡೇಟ್ ಆಫ್ ಬರ್ತ್ ಹೇಳಿ.
8/5/1999.
ಸಮಯ?
ಸಮಯ ಸಾಯಂಕಾಲ 7:15.
ಹುಟ್ಟಿದೂರು?
ಬೆಂಗಳೂರು.
8 ಮೇ 1999. ಇದರ ಪ್ರಕಾರ ಇವರ ರಾಶಿ ಮಕರ ರಾಶಿ, ಶ್ರವಣ ನಕ್ಷತ್ರ, 4ನೇ ಪಾದ. ದಶ ಈಗ ಸದ್ಯಕ್ಕೆ ರಾಹು ಮುಗೀತಾ ಇದೆ, ಗುರು ಸ್ಟಾರ್ಟ್ ಆಗ್ತಾ ಇದೆ. ರಾಹುನ ಬಿಟ್ಟು ಗುರು ನೋಡೋಣ. 5 8 11. ಒಂದು ಅವ್ರು ಇಷ್ಟಪಟ್ಟಿರೋದನ್ನು ಮಾಡಿ, ಇಲ್ಲದೆ ಹೋದರೆ ಅವ್ರು ಯಾರನ್ನ ಲೈಕ್ ಮಾಡ್ತಾರೆ ಇಂಥದ್ದೇ ಬೇಕು ಅಂತಾರೆ ಅಂಥದ್ದೇ ಮಾಡಬೇಕು. ಅದು ಮಾಡಿಲ್ಲ ಅಂತಂದರೆ ನೀವು ತೋರಿಸಿರೋದು ಒಪ್ಕೊಳ್ಳಲ್ಲ. ಅವರ ಇಷ್ಟಕ್ಕೆ ಬಿಟ್ಬಿಡಿ. ನೀವು ಜಾತಕ ಹೊಂದಾಣಿಕೆ ಆಗಿಲ್ಲ, ಅವ್ರಿಗೆ ಇಷ್ಟ ಆಗಿರುತ್ತೆ, ನೀವು ಜಾತಕ ಹೊಂದಾಣಿಕೆ ಆಗಿಲ್ಲ, ಅದಾಗಿಲ್ಲ ಇದಾಗಿಲ್ಲ ಅಂದರೆ ಕಷ್ಟ. ನಾನು ಹೇಳಿದ ಫಸ್ಟ್ ಅರ್ಥ ಆಯ್ತಾ ಸರ್?
ಯಾವಾಗ ಆಗ್ಬೋದು ಗುರೂಜಿ?
ನೆಕ್ಸ್ಟ್ ಇಯರ್, ಇನ್ನೊಂದು 6 ತಿಂಗಳಾದಮೇಲೆ ಆಗುತ್ತೆ. ಅವ್ರು ಓಕೆ ಅಂತ ಹೇಳಿದ ತಕ್ಷಣ ಮಾಡಿಬಿಡಿ. ನೀವು ಕುಂಡಲಿ ಬಂದಿಲ್ಲ ಅದು ಬಂದಿಲ್ಲ ಅಮ್ಮ ಅಂತ ಅಂದ್ರೆ ಅವರು ರೆಬೆಲ್ ಆಗಿಬಿಡ್ತಾರೆ.
ಚೆನ್ನಾಗಿರುತ್ತಾ ಗುರೂಜಿ?
100% ಚೆನ್ನಾಗಿರುತ್ತೆ. ಬಟ್ ಅವ್ರ ಜಾತಕ ನಂಗೆ ಗೊತ್ತಿಲ್ಲ.
ಓಕೆ,
ದಯವಿಟ್ಟು ನಾನು ಹೇಳಿದ ಅರ್ಥ ಆಗಿದೆ ಅಲ್ಲ?
ಆಗಿದೆ.
ಓಕೆ ಸರಿ, ಅಷ್ಟೇ. ಯಾಕಂದ್ರೆ ನಮ್ಮ ಕಾಂಬಿನೇಷನ್ 5 ಬಂದಾಗ, 8 ಬಂದಾಗ, 11 ಬಂದಾಗ ಅವ್ರ ಪ್ರಿಫರೆನ್ಸಸ್ ಇರುತ್ತೆ. ಆ ಪ್ರಿಫರೆನ್ಸಸ್ ಮೇಲೇ ಹೋಗಬೇಕು. 5 8 12 ಕಾಂಬಿನೇಷನ್ನು ಸ್ವಲ್ಪ ಬುಧ ಬಂದಿರೋದ್ರಿಂದ ಇವರು ಸಾಫ್ಟ್ವೇರು ಆ ಲೈನಲ್ಲಿ ಅಥವಾ ಮೆಡಿಕಲ್ ಲೈನಲ್ಲಿ ಎರಡರಲ್ಲಿ ಇರ್ತಾರೆ. ಸಕ್ಸಸ್ ಇದ್ದೇ ಇರುತ್ತೆ, ಟೆನ್ಷನ್ ಇಲ್ಲ. ಬಟ್ ಆದರೆ ಇವರು ಸೆಲೆಕ್ಟಿವ್ ಆಗಿಬಿಡ್ತಾರೆ. Fifth house is the house of selective ಅಂತ ಕರಿತೀವಿ. ನಮಸ್ಕಾರ.
ನಮಸ್ಕಾರ ಗುರುಗಳೇ.
ಹಾಂ ಹೇಳಿ.
ನಾವು ಒಂದು ಊರಲ್ಲಿ ತೋಟ ಮಾಡಿದ್ದೀವಿ.
ಓಕೆ.
ನಾವು ಇಲ್ಲಿ ಬೆಂಗಳೂರಲ್ಲಿ ಇದ್ದೀವಿ ಗುರುಗಳೇ. ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಬೇಕು.
ಅಲ್ಲಿ ತೋಟ ಮಾಡ್ಬಿಟ್ಟು ಇಲ್ಲಿ ಪ್ರಶ್ನೆಶಾಸ್ತ್ರ ಆಗ್ತಾ ಇದ್ದೀರಾ?
ಅದೇ ಅಲ್ಲ, ಅಲ್ಲಿ ಮುಂದೆ ನಮಗೆ ಅನುಕೂಲ ಆಗುತ್ತೆ ಹೆಂಗ ಅಲ್ಲಿ ನೋಡ್ಕೊಳೋದು.
1 2 2 41 ನಂಬರ್ ಹೇಳಿ.
ನೋಡ್ಕೊಂತೀವಿ. 5.
5. ಸೊ ಜಮೀನು ಬಗ್ಗೆ ಕೇಳಿದ್ದೀರಾ, ಅದು 4ನೇ ಮನೆಗೆ ಹಾಕ್ಬೇಕು ನಾವು. 4ನೇ ಮನೆ ನೋಡೋಣ ಲಾಭಾಂಶ ಇದೆಯಾ ಅಂತ. ಸೊ ಕಸ್ಪು 4 ಯಾವ್ದು ಬಂದಿದೆ ನೋಡ್ತೀನಿ. ಶುಕ್ರ ಶನಿ ಬುಧ, ಶುಕ್ರ ಶನಿ ಬುಧ 12 ವ್ಯವಸಾಯ ಹೌದು, 11 ಲಾಭ, ಬುಧ 10 ಅದು ಚೆನ್ನಾಗಿದೆ. ಸೊ ಇಲ್ಲಿ ಬಂದು ದಶ 10 1 5, ಅದಾದ ನಂತರ ಚಂದ್ರ ದಶ ಬರ್ತಾನೆ. 30 ಆದಮೇಲೆ 10 6 ದುಡ್ಡಿನ ಕಾಂಬಿನೇಷನ್ನು ನಕ್ಷತ್ರದಲ್ಲಿದೆ. ಖಂಡಿತ ಚೆನ್ನಾಗಾಗತ್ತೆ, ಮಾಡ್ಬೋದು. ಲ್ಯಾಂಡ್ ವಿಚಾರದಲ್ಲಿ ತುಂಬ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಬರುತ್ತೆ. ನಿಧಾನಕ್ಕೆ ನಿಮಗೆ ಹೆಚ್ಚಿನ ಒಂದು ಹಣಕಾಸು ವಿಚಾರ ಜಾಸ್ತಿ ಆಗುತ್ತೆ. ನೀವು ಇಲ್ಲಿದ್ದು ನೋಡ್ಕೋತೀರೋ ಅಲ್ಲೇ ಹೋಗಿ ನೋಡ್ಕೋತೀರೋ, ಒಟ್ಟಿನಲ್ಲಿ ಲಾಸ್ ಗೀಸ್ ಏನೂ ಇಲ್ಲ. ಬಟ್ ಅಲ್ಲಿ ಯಾರನ್ನಾರು ಇಟ್ಟು ಅವ್ನು ದುಡ್ಡು ಹೊಡ್ಕೊಂಡ್ರೆ ನಾವು ಜವಾಬ್ದಾರಲ್ಲ. ಕೇಳಿಸ್ತಾ ಇದ್ದೀರಾ ಇಲ್ಲೋ ಗೊತ್ತಿಲ್ಲ.
ಮೈದ್ನವ್ರು ಇದ್ದಾರೆ, ಅಲ್ಲಿ ನೋಡ್ಕೊಂತೀವಿ ಅಂತ ಹೇಳ್ತಿದ್ದಾರೆ ಅವರು.
ಹಾಂ, ಅದು ನನಗೆ ಗೊತ್ತಿಲ್ಲ, ಅದಕ್ಕೆ ನನಗೆ ಅದು ಬಂದು ಅನ್ನಿಸ್ತು. ನಾನು ನಿಮ್ಗೆ ಹೇಳಿದ್ದೀನಿ, ನೀವುಂಟು ಅವರುಂಟು, ಲಾಭ ಬರುತ್ತೆ. ಆದರೆ ನಿಮಗೆ ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಹಿಂಗೆ. ಸೊ ಏನು ಮಾಡೋಕ್ಕಾಗಲ್ಲ. ತುಂಬ ಜನ ನಾವು ನೋಡಿದ್ದೀವಿ, ಎಲ್ಲ ಜಮೀನುಗಳು ಬೇರೆಯವ್ರ ಕೈ ಕೊಟ್ಟು ಕೊನೆಗೆ ಅವ್ರು ನಮ್ಮ ಭಾಳ ಒಳ್ಳೆಯವರು ಅಂಥೇಳಿ ಕೊನೆಗೆ ಚಿಪ್ ಇಸ್ಕೊಂಬಂದಿರೋರು ತುಂಬ ಜನ ಇದ್ದಾರೆ. ನಂದೇ ಅಂತ ಹೇಳೋದಿದ್ದಾರೆ, ನಾವೇ ಮಾಡಿದ್ದು ಅಂತಿದ್ದಾರೆ. ಜನಗಳನ್ನೆಲ್ಲ ತುಂಬ ಕಷ್ಟ ನಂಬಿಕೆ ಇಡ್ತಕ್ಕಂಥದ್ದು. ಸೊ ಫೆಬ್ರವರಿ 10 ನಮ್ಮ ವಾಸ್ತು, ಹಾಗೆ ಮಾರ್ಚ್ 15 ನಮ್ಮ ಜ್ಯೋತಿಷ್ಯ. ಕಲೀರಿ, ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.